ये सबसे लिफ्ट मांग लीजिए ना,
वो कोई भी नहीं देता लिफ्ट इधर। मैं
देगा। आप मांगिएगा तब ना, स्कॉर्पियो से मांगिएगा या बस पे चढ़ दीजिएगा, बोल दीजिए।
अच्छा, मैं बस में नहीं जाना, जीरो मनी ट्रैवल कर रहा हूँ।
ओ।
ಲಿಫ್ಟ್ ಕರೆಕ್ಟಾಗಿ 2 ಗಂಟೆ. ಆದರೆ ಇಲ್ಲಿ ಯಾವ ಥರ ಐತೆ ಅಂದರೆ ಫುಲ್ಲು ಒಂದು ಸಂಜೆ 5-6 ಗಂಟೆ ಆಗಿರೋ ಥರ ಐತೆ ನೋಡಿ. ಫುಲ್ ಹೆಂಗೈತೆ ಎಲ್ಲ, ಫುಲ್ಲು ಮಳೆ ಬರೋ ಥರ ಆಗ್ಬಿಟ್ಟೈತೆ.
ಓಕೆ.
ಬಾಯ್ ಬಾಯ್ ಗೈಸ್. ಇವಾಗ ಹೈವೇವರೆಗೂ ಡ್ರಾಪ್ ಮಾಡಿದ್ರು. ಹೈವೇಯಿಂದ ನಾನು ಇವಾಗ ಲಿಫ್ಟ್ ಕೇಳ್ಕೊಂಡು ಹೋಗ್ಬೇಕು. ಯಾಕೋ ಬ್ಯಾಗು ಖಾಲಿ ಖಾಲಿ ಅನ್ಸ್ತೈತಲ್ಲ. ನಾನು ಇಲ್ಲಿಂದ ಒಂದು ಬೈಪಾಸ್ ಮೇಲೆ ಬರ್ತಿದ್ದೆ. ನಾನು ಇವಾಗ ಜಾರ್ಖಂಡ್ಗೆ ಹೋಗ್ತಾ ಇದ್ದೀನಿ. ಅಣ್ಣ ಅಲ್ಲಿ ನೋಡ್ಬಿಟ್ಟು ನನಗೆ ನಿಲ್ಸಿದ್ರು. ಭಯ್ಯ ತುಮಾರ ನಾಮ್?
ರಾಜೇಶ್ ಟಪ್ಪು.
ಇವರು ನನಗೆ 30ರಿಂದ 35 ಕಿಲೋಮೀಟರ್ವರೆಗೂ ನಾನು ಡ್ರಾಪ್ ಕೊಡ್ತೀನಿ ಅಂತ ಹೇಳಿದ್ರು. ಭಯ್ಯ ಅಭಿ ಕಿಧರ್ ಜಾ ರಹಾ ಹೋ ಐಸೆ ತುಮ್?
ऐसे मैं सोनापुर के तरफ जा रहा हूँ।
ಸೋನಾಪುರ್ ಕೆ ಸರ್.
यस,
ಓ ಸೀದಾ ये ಜಾರ್ಖಂಡ್ ಜಾತೆ ನಾ ರೋಡ್ ಸೀದಾ ಹೈವೇ.
सीधा से हाईवे है ये।
ಸರ್ ಬನ್ನಿ, ಇವಾಗ ಇವ್ರು ನನಗೆ ಅಲ್ಲಿವರೆಗೂ ಡ್ರಾಪ್ ಮಾಡ್ತಾರೆ. ಉದರ್ ಸೆ ಮಿಲ್ತೆ ನಾ ಭಯ್ಯ? ಮಿಲೇಗ ನಾ? ಬನ್ನಿ. ಹೇ ಗಾಯ್ಸ್, ಗುಡ್ ಮಾರ್ನಿಂಗ್. ನಾನಿವತ್ತು ನಿನ್ನೆ ನೈಟು ಮಲಗಿದ್ದು ಇದೇ ಜಾಗ. ನನ್ನ ಬ್ಯಾಗ್ ಎಲ್ಲ ಇತ್ತು ಅದೇ ಜಾಗದಲ್ಲಿ ಇದ್ದಿದ್ದು. ಇದು ರೈಲ್ವೆ ಸ್ಟೇಷನ್ನು. ಬೆಳಗ್ಗೆ ಬೆಳಗ್ಗೆನೆ ಜಾರ್ಖಂಡ್ಗೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಕರೆಕ್ಟಾಗಿ 4 ಗಂಟೆ. ರೋಡೆಲ್ಲ ಫುಲ್ಲು ಕತ್ಲೆ ಕತ್ಲೆ ಐತೆ, ಯಾವ ಗಾಡಿನೂ ಓಡಾಡ್ತಾ ಇಲ್ಲ. ನೋಡೋಣ, ಹಂಗೆ ನಡ್ಕೊಂಡು ಹೋಗ್ತಾ ಇರ್ತೀನಿ. ಯಾವಾಗ ಗಾಡಿ ಬರುತ್ತೋ ಅದನ್ನ ಹತ್ಕೊಂಡು ಕ್ಯಾಶ್ ಮಾಡಿಕೊಂಡು ಇಲ್ಲಿಂದ ಇವಾಗ ಜಾರ್ಖಂಡ್ ಹೋಗ್ತಾ ಇದ್ದೀನಿ. ತ್ರಿಪುರ ಮುಗಿಸಿದ್ದೀನಿ. ಮೇಘಾಲಯ ಆಗಲೇ ನಂದು ಕಂಪ್ಲೀಟ್ ಆಗಿತ್ತು. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಟೆಸ್ಟ್ ಮಾಡಿದೆ. ಅದಕ್ಕೆ ಇವಾಗ ಡೈರೆಕ್ಟು ಅಲ್ಲಿಂದ ಜಾರ್ಖಂಡ್ಗೆ ಹೋಗ್ತಾ ಇದ್ದೀನಿ. Let's go. ಇದು ರೈಲ್ವೆ ಸ್ಟೇಷನಲ್ಲಿ ಸ್ಟೇ ಆಗಿದೆ. ಅಲ್ಲಿಂದ ನಾನು ಒಂದು ಅಂಶ ಹತ್ರ ಬಂದು ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಅಣ್ಣ ಬಂದು ಲಿಫ್ಟ್ ಕೊಡ್ತಾವ್ರೆ. ಭಯ್ಯ ತುಮಾರ ನಾಮ್?
राजीव।
ಕಿಧರ್ ತಕ್ ಜಾಂಗ ಭಯ್ಯ?
बिहार।
ಬಿಹಾರ್. ನನಗೆ ಬಿಹಾರ್ವರೆಗೂ ಇವಾಗ ಲಿಫ್ಟ್ ಕೊಡ್ತೀನಿ ಅಂದವ್ರೆ. ಬನ್ನಿ ಇವಾಗ ಅಲ್ಲಿಂದ ಉದರ್ ಸೆ ಜಾರ್ಖಂಡ್ ಕಿತ್ನಾ ದೂರ ಭಯ್ಯ?
इधर तो झारखंड अच्छा दूर पड़ जाएगा।
ಅಚ್ಚಾ ಬನ್ನಿ,
जहाँ जहाँ उतारेंगे आपको वहाँ से मोटा मोटी 200 किलोमीटर।
200 ಕಿಲೋಮೀಟರ್. ಅಚ್ಚಾ ಬನ್ನಿ, ಅಲ್ಲಿಂದ ಅಲ್ಲಿಗೆ 200 ಕಿಲೋಮೀಟರ್ ಇರುತ್ತಂತೆ. ಇವಾಗ ಅಣ್ಣ ಒಂದು 200 ಕಿಲೋಮೀಟರ್ ಡ್ರಾಪ್ ಮಾಡ್ತಾರೆ. ಗೈಸ್ ಇವಾಗ ಮತ್ತೆ ನನಗೆ ಗಾಡಿಲೇ ಡ್ರಾಪ್ ಸಿಕ್ತು. ಅದು ಇಲ್ಲಿಂದ ಒಂದು 6ರಿಂದ 7 ಕಿಲೋಮೀಟ್ರ್ ಡ್ರಾಪ್ ಕೊಟ್ಟರು. ಅವ್ರು ಆ ಕಡೆ ಹಿಂಗೆ ಒಳಗಡೆ ಹೋದರು. ನಾನು ಸೀದಾ ಹೋಗ್ಬೇಕು, ಸ್ಟ್ರೈಟ್ ಹೋಗ್ತಾ ಇದ್ದೀನಿ. ಇನ್ನು ಇಲ್ಲಿಂದ ಜಾರ್ಖಂಡ್ಗೆ 450 ಕಿಲೋಮೀಟ್ರ್ ಐತೆ. 450 ಕಿಲೋಮೀಟ್ರು. ಆ್ಯಕ್ಚುಲಿ ನನಗೆ ನಿನ್ನೆಯಿಂದ ಯಾವುದೂ ಟ್ರಕ್ ಸಿಗ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಯಾವುದಾದ್ರೂ ಒಂದು ಟ್ರಕ್ ಸಿಕ್ಕಿದ್ರೆ ಅಲ್ಲಿವರೆಗೂ ಆರಾಮಾಗಿ ಜಾಸ್ತಿ ದೂರ ಕೊಡ್ತಾರೆ. ಇದೇ ಚಿಕ್ಕ ಚಿಕ್ಕ ಗಾಡಿ ಎಲ್ಲ ಒಂದು 10 ಕಿಲೋಮೀಟ್ರು 15 ಕಿಲೋಮೀಟ್ರ್ವರೆಗೂ ಡ್ರಾಪ್ ಕೊಟ್ಟು ಅವರು ಊರಿಗೆ ಹೋಗ್ತಾರೆ. ನೋಡೋಣ ಇವಾಗಾದರೂ ಯಾವುದಾದ್ರು ಟ್ರಕ್ ಸಿಗುತ್ತಾ. ಈಗ ಕರೆಕ್ಟಾಗಿ ಟೈಮು 6:30 ಆಗೈತೆ. ನೋಡೋಣ, ಇವತ್ತು ಆಲ್ಮೋಸ್ಟ್ ಒಂದು 300ರಿಂದ 400 ಕಿಲೋಮೀಟ್ರು ಕಂಪ್ಲೀಟ್ ಮಾಡಬೇಕು. ಅಟ್ಲೀಸ್ಟ್ ಜಾರ್ಖಂಡ್ ಬಾರ್ಡ್ರ್ವರೆಗೂ ರೀಚ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಬನ್ನಿ, ಏನಾಗುತ್ತೆ ನೋಡೋಣ. ಗೈಸ್, ವೆಸ್ಟ್ ಬೆಂಗಾಲಲ್ಲಿ ಡ್ರಾಪ್ ಸಿಗ್ತಾ ಇಲ್ಲ, ಬಟ್ ನಿಲ್ಲಿಸ್ತವ್ರೆ, ನಿಲ್ಲಿಸಿ ಎಲ್ಲ ಮಾತಾಡ್ತವ್ರೆ, ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತವ್ರೆ. ಆದರೆ ಅವರು ನಾನು ಹೋಗೋ ರೂಟಲ್ಲಿ ಯಾರೂ ಇಲ್ಲ, ಅಲ್ಲಿ ಇಲ್ಲಿ ಲೆಫ್ಟ್ ತಗೊತವ್ರೆ. ಇವಾಗ ನೋಡೋಣ, ಇನ್ನಾದ್ರು ಯಾವ್ದಾದ್ರು ಗಾಡಿ ಬಂತು ಅಂದರೆ ಅದನ್ನು ಕೇಳ್ತೀನಿ. ಇಲ್ಲಿಂದ ಅಟ್ಲೀಸ್ಟ್ ನನಗೆ ಈಗ 485, ಅಟ್ಲೀಸ್ಟ್ ಒಂದು 100-100 ಕಿಲೋಮೀಟ್ರ್ ಆದ್ರೂ ಟ್ರಕ್ಕಲ್ಲಿ ಲಿಫ್ಟ್ ಸಿಗಬೇಕು. ಬಟ್ ಯಾವುದೂ ಲಿಫ್ಟ್ ಸಿಗ್ತಾ ಇಲ್ಲ. ನೋಡೋಣ ಇವಾಗ ಯಾವ್ದಾದ್ರು ಟ್ರಕ್ ಬರುತ್ತಾ ಅಂತ. ಗೈಸ್, 1 ಅವರಿಂದ ಒಂದೇ ಜಾಗದಲ್ಲಿ ಇದ್ದೀನಿ, ಒಬ್ರು ಗಾಡಿನ ನಿಲ್ಲಿಸ್ತಾನೆ ಇಲ್ಲ. ನಿಲ್ಸಿದ್ರು ಆ ಕಡೆ ಈ ಕಡೆ ಹೋಗ್ಬೇಕು ಅಂತ ಲೆಫ್ಟ್ ರೈಟು ಇಲ್ಲೇ ಹತ್ತತ್ರನೇ ಲೆಫ್ಟ್ ತಗೊಂತವ್ರೆ. ಅವಾಗಿಂದ ಇದೇ ಜಾಗದಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಹಂಗೆ ಸ್ವಲ್ಪ ಮುಂದೆ ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಯಾರು ನಿಲ್ಲಿಸ್ತಾ ಇಲ್ಲ. ಇಲ್ಲಿಂದ ಹೋಗೋಣ ಅನ್ಕೊತಾ ಇದ್ದೀನಿ, ಹೋಗೋಕ್ಕಾಯ್ತಾ ಇಲ್ಲ. ಯಾರು ಲಿಫ್ಟ್ ಕೊಡ್ತಾ ಇಲ್ಲ. ಅಟ್ಲೀಸ್ಟು ಅಲ್ಲಿ ಗಾಡಿಯವರಾದರೂ ಕೊಡ್ತಾಯಿದ್ರು, ಇಲ್ಲಿ ಗಾಡಿಯವರು ಕೂಡ ಲಿಫ್ಟ್ ಕೊಡ್ತಾ ಇಲ್ಲ. ಬನ್ನಿ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಒಂದು 50-60 ಕಿಲೋಮೀಟ್ರ್ ಬಂದಿದ್ದೀನಿ ಅಷ್ಟೇ ಇವತ್ತು. ಆಗಲೇ 7:30 ಆಗ್ತೈತೆ ಟೈಮು. ನೋಡೋಣ ಬನ್ನಿ. ನನಗೆ ಅಲ್ಲಿಂದ ನಡ್ಕೊಂಬತ್ತೆ ಒಂದು 10 ಕಿಲೋಮೀಟ್ರ್ ಹಂಗೆ ನಡ್ಕೊಂಬಂದೆ. ಅಲ್ಲಿಗೆ ಬಂದಮೇಲೆ ಹೈವೇಲಿ ಒಬ್ಬರು ಸಿಕ್ಕಿದ್ರು. ಅವರು ನನಗೆ ಇವಾಗ ಎಲ್ಲಿವರೆಗೂ ಅಂದರೆ ಇಲ್ಲಿಂದ ಕರೆಕ್ಟಾಗಿ ಬಾಗಲ್ಪುರ ಬಾಂಕ ಅಂತ ಐತೆ, ಅವ್ರು ಅಲ್ಲಿವರೆಗೂ ಡ್ರಾಪ್ ಕೊಡ್ತಾರೆ. ಅವರೇ ಭಯ, ಈ ಬೈಕಲ್ಲಿ ನಾನು ಅವ್ರ ಜೊತೆನೇ ಹೋಗ್ತಾ ಇರೋದು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಭಯ್ಯ, thank you so much. ಸರಿಗಾ ಮಿಲೇಗಾ, bye bye bye. Guys, ಬಿಹಾರಲ್ಲಿ ಬಾಂಕ ಅನ್ನೋ ಒಂದು ಊರಲ್ಲಿ ಇವಾಗ ಇದ್ದೀನಿ. ಇಲ್ಲಂತೂ ಯಾವ ಟ್ರಕ್ಕು ಓಡಾಡ್ತಾ ಇಲ್ಲ, ಯಾವ ಗಾಡಿನೂ ಓಡಾಡ್ತಾ ಇಲ್ಲ, ಯಾರು ಗಾಡಿ ನಿಲ್ಲಿಸ್ತಾನೂ ಇಲ್ಲ, ಯಾರ್ಯಾರನ್ನೂ ಮಾತಾಡಿಸ್ತಾನೂ ಇಲ್ಲ. ಈಗ ಬಿಹಾರಿಂದ ನಾನು ಜಾರ್ಖಂಡ್ಗೆ ಹೋಗ್ತಾ ಇದ್ದೀನಿ. ಇಲ್ಲಂತೂ ಫುಲ್ ಖಾಲಿ ರೋಡು, ಯಾರು ಕಾಣಿಸಲ್ಲ, ಯಾರು ಓಡಾಡ್ತಾ ಇಲ್ಲ, ಅಷ್ಟು ಜನನೇ ಇಲ್ಲ ಇಲ್ಲಿ. ಅದಕ್ಕೆ ಇವಾಗ ಯಾರೋ ಚಿಕ್ಕ ಹುಡುಗರು ಮಾತಾಡ್ಸಕ್ಕೆ ಬರ್ತಾವ್ರೆ.
कितना दिन से सफर कर रहे हैं?
ಓ, मैं एक महीना हो गया।
कहाँ से आ रहे हैं?
मैं अभी सिलीगुड़ी से।
ओ,
और झारखंड का कितना दूर है?
झारखंड भी बहुत दूर है।
बहुत दूर है।
वो कटोरिया का?
कटोरिया
कोटरिया हाँ है यहाँ से 24 किलोमीटर।
24, 20-24।
वो इधर इधर ट्रक मिलेगा?
ट्रक, हाँ
हाँ, ट्रक उरक सब मिलेगा।
वो इधर एक भी ट्रक भी नहीं गया, सुबह से ऐसे ही आ रहा हूँ मैं।
हाँ ट्रक।
ट्रक अभी तो नहीं, पर
हाँ,
शाम
6 बजे से स्टार्ट हो जाएगा।
6 बजे से स्टार्ट होता है।
हाँ,
या तो ये सबसे लिफ्ट मांग लीजिए ना,
वो कोई भी नहीं देता लिफ्ट इधर। मैं
देगा। आप मांगिएगा तब ना, स्कॉर्पियो से मांगिएगा या बस पे चढ़ दीजिएगा, बोल दीजिए।
अच्छा,
वो
मैं बस में नहीं जाना, Zero money travel कर रहा हूँ, लिफ्ट में आके माके जा रहा हूँ पूरा।
ओ आपका YouTube channel?
Mr simmu है।
ठीक है, अभी ये यूट्यूब पे से जाए।
ओके बाय बाय। हाँ
ठीक है, जाते हैं।
Okay bye guys. ಯಾರೂ ಮಾತಾಡ್ಸಿಲ್ಲ ಅಂದೆ, ಆ ಚಿಕ್ಕ ಹುಡುಗರು ಬಂದು ಮಾತಾಡ್ಸ್ಕೊಂಡು ಹೋದರು. ಅದೇ ಜೋಶಲ್ಲಿ ಇನ್ನಷ್ಟು ದೂರ ನಡ್ಕೊಂಡು ಹೋಗೋಣ ಬನ್ನಿ. ನಾನು ಬಿಹಾರಲ್ಲಿರೋ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಫೋನ್ನ ಚಾರ್ಜ್ ಹಾಕ್ಕೊಂಡಿದ್ದೆ. ಇಲ್ಲಿ ಅಣ್ಣ ಇವಾಗ ಅಂಗಡಿ ಬಗ್ಗೆ ಏನೋ ಹೇಳ್ತಾರಂತೆ, ಬನ್ನಿ ಇವಾಗ ಅಂಗಡಿ ಬಗ್ಗೆ ಏನಂತ ಅಂತ ಕೇಳಿಸ್ಕೊಳ್ಳೋಣ. ಬೋಲೋ ಭಯ್ಯ.
मेरा नाम मिंटू कुमार हुआ। मैं बांका डिस्ट्रिक्ट से ककवार गांव से बिलोंग करता हूं। मेरा दुकान का नाम Krishna mobile centre and mobile repairing Kakwara high school के नज़दीक में है, जो कि किसी भी प्रकार का मोबाइल हो, टूटा फूटा, छूटा या फूटा हुआ हो, उसे सर्विस किया जाता है और सेकेंड हैंड मोबाइल भी बिक्री होता है और बिल के साथ दिया जाता है, फुल गारंटी के साथ। किसी भी प्रकार का अगर उसमें त्रुटि आए, उसका फुल रिस्क लेते हैं हम लोग। और
अच्छा, तो तुम्हारा दुकान का नाम और एक बार बोलो।
हाँ, मेरा दुकान का नाम Krishna new mobile centre and digital studio है।
अच्छा
यहाँ पे फ़ोटो भी बनाया जाता है तरह तरह का, और ऑनलाइन भी किया जाता है। किसी भी प्रकार के लिए आप अवश्य पधारें।
अच्छा, thank you. ನಾನು ಅಲ್ಲಿ ಒಬ್ರಿಗೆ ಪ್ರಮೋಷನ್ನ ಮಾಡಿಕೊಟ್ಟೆ ಗೊತ್ತಾ, ಅವ್ರು ನಾನು ಎಲ್ಲಿವರೆಗೂ ಹೋಗ್ತೀನಿ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಬಂದರು. ಆಮೇಲೆ ಅವರೇ ನನಗೆ ಇವಾಗ ಊಟವನ್ನು ಕೊಡಿಸಿದ್ರು. ಅದೇ ಈ ಜಾಗದಲ್ಲಿ ನನಗೆ ಊಟನ ಕೊಡಿಸಿದ್ರು. ಮತ್ತು ಅವರು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಅವ್ರ ಮನೆ ಹತ್ರ ಹೋಗವ್ರೆ. ಬಟ್ ಅವ್ರು ಬರ್ತಾರೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ ಏನಂತ ಕರೆಕ್ಟಾಗಿ. ನೋಡೋಣ, ಇನ್ನೊಂದು 5 ನಿಮಿಷ ವೆಯ್ಟ್ ಮಾಡಿ ಇಲ್ಲಿಂದ ನಾನು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ. ನಾನು ರಾಜಸ್ಥಾನಲ್ಲಿ ಯಾವ ಥರ ಜಾಗಕ್ಕೆ ಎಂಟ್ರಿ ಆಗಿದ್ನೋ ಇಲ್ಲೂ ಸ್ವಲ್ಪ ಅದೇ ಥರ ಐತೆ, ಬಂದರೆ ಅದರಷ್ಟೇನಿಲ್ಲ. ನೋಡಿ ಒಂದ್ಸರಿ, ಪರವಾಗಿಲ್ಲ, ಇಲ್ಲೆಲ್ಲ ಓಡಾಡ್ತವ್ರೆ. ಗೈಸ್, ನನಗೆ ಈ ರೋಡ್ ನೋಡ್ತಾ ಇದ್ರೆ ಒಂದು ಸಾಂಗ್ ನೆನಪಾಯ್ತೈತಿ. ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳೇನಲ್ಲಿ.
Welcome.
ಕಿತ್ನಾ ದೂರ है भाई इधर से?
2 kilometre Deoghar temple,
तो temple name Shivji temple.
Shivji temple.
Okay, thank you.
Guys, ಇವಾಗ ನಾನು ಬೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ ಅನ್ನೋ ಒಂದು ದೇವಸ್ಥಾನದಲ್ಲಿದ್ದೀನಿ. ಇದಂತೂ 12 ಜ್ಯೋತಿರ್ಲಿಂಗದಲ್ಲಿ ಇದು ಒಂದು Jyotirlinga. ಅದು ಯಾವುದು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ನೋಡಿ, ಇದೇ ಆ Jyotirlinga.